ಪುಸ್ತಕದ ಹೆಸರು ಮರಳಿ ಮನೆಗೆ. ತಮಿಳಿನಲ್ಲಿ ಬರೆದವರು ಪ್ರೀತಿ ಡೇವಿಡ್, ಕನ್ನಡಕ್ಕೆ ಭಾಷಾಂತರ ಮಾಡಿದವರು ರಾಜಾರಾಮ್ ತಲ್ಲೂರವರು. ಗುಡ್ಡಗಾಡು ಪ್ರದೇಶದಲ್ಲಿ ಹತ್ತನೇ ಕ್ಲಾಸ್ವರೆಗೂ ಒಂದು ಸ್ಕೂಲ್ ಇರುತ್ತೆ. ಅದಾದ್ಮೇಲೆ ಮುಂದಕ್ಕೆ ಹೋಗ್ಬೇಕಂದ್ರೆ, ಮುಂದಕ್ಕೆ ಓದ್ಬೇಕಂತಂದ್ರೆ ಅವರು ಅಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗ್ಬೇಕು. ಆದ್ರೆ ನಾನೇನಾದ್ರೂ ಶಾಲೆಗೆ ಸೇರ್ಕೊಂಡ್ರೆ ಅಪ್ಪ ಅಮ್ಮನ ಸಾಲ ತೀರ್ಸೋಕೆ, ದುಡಿದು ತಂದು ಹಾಕೋಕೆ ಯಾರೂ ಇರೋದಿಲ್ಲ ಅಂತ ಹೇಳಿ ಹತ್ತನೇ ಕ್ಲಾಸ್ಗೆ ಶಾಲೆ ಬಿಟ್ಟು ಕೂಲಿ ಸೇರೋ ಮಕ್ಕಳು. ಊರ್ ಬಿಟ್ಟು ಹೋಗೋಕ್ ಆಸೆ ಇಲ್ಲ, ಅಪ್ಪ ಅಮ್ಮನ್ ಬಿಟ್ಟಿರೋಕ್ ಇಷ್ಟ ಇಲ್ಲ. ಆಗ ಹೇಗೆ ಅವರು ತಾವಿದ್ದ ಕಡೆನೆ ತಮ್ಮ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಂತಾರೆ ಅಂತ ಹೇಳುವಂತ ಕತೆ. ಈ ಪುಸ್ತಕದ ಬೆಲೆ ನೂರ ಇಪ್ಪತ್ತೈದು ರೂಪಾಯಿ. ನಾನು ಈ ಪುಸ್ತಕವನ್ನ ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಗೂರು ಬುಕ್ ತಗೋ ಸ್ಟಾಲಲ್ಲಿ ತಗೊಂಡಿದ್ದ ಪುಸ್ತಕ. ಅವತ್ತು ನನಗೆ ಫೋರ್ಟಿ ಪರ್ಸೆಂಟ್ ಆಫರ್ ಇತ್ತು. ಇವತ್ತೇನು ಆಫರ್ ಇದೆಯೋ ಗೊತ್ತಿಲ್ಲ, ಬಟ್ ನಾನು ಅವರನ್ನ ಟ್ಯಾಗ್ ಮಾಡಿರ್ತೀನಿ. ತುಂಬಾ ಒಳ್ಳೆ ಪುಸ್ತಕ, ಸಣ್ಣ ಪುಸ್ತಕ, ಎಂಬತ್ತು ಪೇಜ್ ಇದೆ ಕತೆ, ಒಂದೇ ದಿನದಲ್ಲಿ ಓದಿ ಮುಗಿಸಬಹುದು. ಬಿಗಿನರ್ಸ್ಗೆ ತುಂಬಾ ಒಳ್ಳೆ ಪುಸ್ತಕ. Thank you.